ಸಂಪೂರ್ಣ ಹದಗೆಟ್ಟಿರುವ ಕಾರವಾರ ನಗರದ ಹಬ್ಬುವಾಡ ರಸ್ತೆಯಲ್ಲಿ ಆಟೋ ಚಾಲಕರು ಹಾಗೂ ವಿದ್ಯಾರ್ಥಿ ಒಕ್ಕೂಟದಿಂದ ಡಿಸೆಂಬರ್ 16ರಂದು ದುರಸ್ತಿ ಹಾಗೂ ಲೋಕೋಪಯೋಗಿ ಇಲಾಖೆ ಹಾಗೂ ಕೈಗಾ ವಿದ್ಯುತ್ ಸ್ಥಾವರಕ್ಕೆ ದೇಣಿಗೆ ಸಂಗ್ರಹಿಸಿ ನೀಡುವ ವಿನೂತನ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷ ರಾಘು ನಾಯ್ಕ್ ತಿಳಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಸ್ತೆ ಕಾಮಗಾರಿಗೆ ಸರ್ಕಾರದಿಂದ 20 ಕೋಟಿ ರೂಪಾಯಿ ಮಂಜೂರಾಗಿದೆ. ಡಿಸೆಂಬರ್ 1ರಂದೇ ಕಾಮಗಾರಿ ಆರಂಭಿಸುವುದಾಗಿ ಪಿಡಬ್ಲ್ಯೂಡಿ ಅಧಿಕಾರಿಗಳು ಹೇಳಿದರು. ಆದರೆ ಈವರೆಗೆ ಕಾಮಗಾರಿ ಆರಂಭವಾಗಿಲ್ಲ. ಇಲ್ಲಿನ ಕೈಗಾ ಯೋಜನೆಯ 5 ಮತ್ತು 6ನೇ ಘಟಕದ ಕಾಮಗಾರಿಗೂ ಈ ರಸ್ತೆ ಅಡ್ಡಿಯಾಗಿದೆ. ಸುಮಾರು 13,000 ಕೋಟಿ ರೂಪಾಯಿ ವೆಚ್ಚದ ಈ ಯೋಜನೆ ಸಾಮಗ್ರಿಗಳನ್ನು ತರುವ ಲಾರಿಗಳು ರಸ್ತೆ ಹದಗೆಟ್ಟಿರುವ ಕಾರಣ ಬರಲು ಸಾಧ್ಯವಾಗುತ್ತಿಲ್ಲ. ಭಾರೀ ವಾಹನಗಳ ಓಡಾಟದಿಂದಲೇ ರಸ್ತೆ ಹಾಳಾಗಿದ್ದರೂ ಕೈಗಾ ಅಧಿಕಾರಿಗಳು ರಸ್ತೆ ದುರಸ್ತಿಗೆ ಮುಂದಾಗದೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಜನರ ಪ್ರಾಣಕ್ಕೆ ಸಂಚಕಾರ ತರುವ ರಸ್ತೆಯನ್ನು ಸರಿಪಡಿಸಲು ಹಣವಿಲ್ಲದ ಜಿಲ್ಲಾಡಳಿತ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕರಾವಳಿ ಉತ್ಸವ ನಡೆಸಲು ಮುಂದಾಗಿರುವುದು ಸರಿಯಲ್ಲ. ಹೀಗಾಗಿ ಎರಡು ಕಾಣಿಕೆ ಡಬ್ಬಿ ಇಟ್ಟು ಸಾರ್ವಜನಿಕರಿಂದ ಭಿಕ್ಷೆ ಸಂಗ್ರಹಿಸಿ ಹಣವನ್ನು ಪಿಡಬ್ಲ್ಯೂಡಿ ಇಲಾಖೆ ಮತ್ತು ಕೈಗಾ ಯೋಜನೆಗೆ ಕಳುಹಿಸಿಕೊಡಲು ನಿರ್ಧರಿಸಿದ್ದೇವೆ ಎಂದರು.
ಈ ಕೋಟಿ ಬಜೆಟ್ ಅನ್ನ ಇವರು ಕಾರ್ಯಕ್ರಮಕ್ಕೆ ಹಾಕುವುದು, ಈ ರಸ್ತೆ ನೋಡಿ, ಹದಗಟ್ಟ ರಸ್ತೆಯನ್ನ ನಮ್ಗೆ ಅಲ್ಲೇ ಆ ರೀತಿ ಮಾಡ್ಕೊಂಡು ಇವತ್ತು ಕರಾವಳಿ ಉತ್ಸವ ಮಾಡ್ತಾ ಇದ್ದಾರೆ ಅವರು. ನಿಜವಾಗ್ಲೂ ಈ ಜಿಲ್ಲಾಡಳಿತಕ್ಕೆ ಶೇಮ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಜನರ ಸಮಸ್ಯೆಯನ್ನ ನೀವು ಬಗೆಹರಿಸುದು ಬಿಟ್ಟು ನೀವು ಕರಾವಳಿ ಉತ್ಸವ ಮಾಡ್ತೀರಾ? ಜನರನ್ನೇ ಸರಿ ಇಲ್ಲ ಅಂದ್ರೆ ನೀವು ಕರಾವಳಿ ಉತ್ಸವ ಯಾಕೆ? ಅದು ಯಾರಿಗೆ ಅದು ಕರಾವಳಿ ಉತ್ಸವ? ನಿಮ್ ಕುಟುಂಬಕ್ಕ, ನಿಮ್ ಫ್ಯಾಮಿಲಿ ನೋಡ್ಲಿಕ್ಕ? ನೋಡಿ, ಎಷ್ಟೋ ಜನ ಪಾಪ ಆ ರಸ್ತೆಯಲ್ಲಿ ಬೀಳ್ತಾ ಇದ್ದಾರೆ, ಇವರು ಕರಾವಳಿ ಉತ್ಸವ ಮಾಡ್ತಾ ಇದ್ದಾರೆ. ಮರ್ಯಾದೆ ಇಲ್ಲ ಈ ಜಿಲ್ಲಾಡಳಿತಕ್ಕೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮರ್ಯಾದೆ ಬಿಟ್ಟು ಹೋಗಿದ್ದಾರೆ ಇವರಿಗೆ. ಇವ್ರಿಗೆ ಯಾರು ಈ ಕಾರವಾರ ಏನಾಗಿದೆ, ಯಾರು ಇಲ್ಲ ಹೇಳೋರು ಕೇಳೋರಿಲ್ಲ ಆಗಿದೆ. ಯಾರಿಗೂ ಅಧಿಕಾರಿ ಹೇಳಿದ್ದೆ ಡಿಪೋನ ಬಂದ್ ಮಾಡ್ಕೊಂಡು ಎಲ್ಲಾ ಬಸ್ಸನ್ನ ಅಂಕೋಲ ತಗೊಂಡು ಹೋದ್ರು. ಬಸ್ ಡ್ರೈವರ್ ಕೂಡ ಹೇಳ್ತಾ ಇದ್ದಾರೆ, ಆ ರಸ್ತೆಗೆ ಹೋಗ್ಲಿಕ್ಕೆ ನಮ್ಗೆ ಬೇಜಾರಾಗ್ತಾ ಇದೆ ಅಂತ. ಹೊಸ ಹೊಸ ಬಸ್ ನಾವು ರಿಪೇರಿ ಮಾಡಿದ ಬಸ್ಸನ್ನ ಮತ್ತೆ ಒಂದೇ ದಿವಸ ಹಾಳಾಗ್ತಾ ಇದೆ. ಆ ಬಸ್ ಆ ರೂಟಿಗೆ ಹೋದಂತ ಬಸ್ಸು ಮತ್ತೆ ಸಂಜೆ ಬಂದ್ಕೊಂಡು ನಾವು ಡಿಪೋಗೆ ಕಳಿಸ್ಬೇಕು. ಡಿಪೋ ಎಲ್ಲಿದೆ ಇವಾಗ? ಅಂಕೋಲ ಇದೆ. ಅಂಕೋಲ ಹೋಗ್ಬೇಕಂತೆ ಬಸ್. ಏ ಲೋಕಲ್ ಬಸ್ ಕೂಡ ಅಂಕೋಲ ಹುಡ್ಕೊಂಡು ಹಾಕಿದ್ದಾರೆ ಇವರು. ಯಾರಿಲ್ಲ ಇಲ್ಲಿ ಕೇಳೋರು ಹೇಳೋರು ಯಾರಿಲ್ಲ ಆಗಿದೆ ನಮ್ಮ ಪರಿಸ್ಥಿತಿ. ನೋಡಿ, ಒಂದು ಪಾಪ ಬಸ್ ಇಲ್ಲ ಇವತ್ತು. ಬಸ್ ಸ್ಟ್ಯಾಂಡ್ ಅಲ್ಲಿ ಹೋದ್ರೆ ಪಾಪ ಅಳ್ತಾರೆ ಜನ ಅಲ್ಲಿ. 4 ಗಂಟೆ ಹೋಗೋ ಬಸ್ಸು 7 ಗಂಟೆ ಹೋಗ್ತಾ ಇದೆ ಇವತ್ತು. ಅಂಕೋಲ ಡಿಪೋಯಿಂದ ಬರ್ಬೇಕಂತೆ. ಅದಕ್ಕಾಗಿ ನಾವು ವಿನೂತನವಾಗಿ ಪ್ರತಿಭಟನೆಯನ್ನ ಮಂಗಳವಾರ ಇಟ್ಟಿದ್ದೇವೆ. ಇವ್ರ ಕಡೆಯಿಂದ ಸರ್ಕಾರದಿಂದ ಆಗೋದಿಲ್ಲ. ಈ PWD ಇಲಾಖೆನೂ ಸತ್ತೋಗಿದೆ, ಈ ಜಿಲ್ಲಾಡಳಿತನೂ ಅಂತದೆ. ಯಾಕಂದ್ರೆ ಕರಾವಳಿ ಉತ್ಸವ ಮಾಡ್ತದೆ, ಡ್ಯಾನ್ಸ್ ಅಲ್ಲಿ ದೊಡ್ಡ ದೊಡ್ಡ ಇದು ಮಾಡ್ತಾರೆ, ಒಬ್ಬ ಫಿಲ್ಮ್ ಆಕ್ಟರ್ ಯಾರ್ಯಾರು ತಗೊಂಡು ಸಂಗೀತ ಮನೋರಂಜನೆ ಮಾಡ್ತಾರೆ ಇವರು. ಈ ರಸ್ತೆನ ಬಿಡು, ಈ ರಸ್ತೆ ರಿಪೇರಿ ಮಾಡೋದು ಬಿಟ್ಟು ಸಂಗೀತ ಮನೋರಂಜನೆ ಮಾಡ್ತಾರಂತೆ.
ಅದಕ್ಕಾಗಿ ನಾವು ಏನ್ ಮಾಡ್ತಾ ಇದ್ದೇವೆ, ರಿಕ್ಷಾ ಚಾಲಕರು, ಮಾಲಕರು ಮತ್ತೆ ಅಲ್ಲಿಯ ಜನರು, ಆ ಏರಿಯಾದ ಜನರು ಮತ್ತೆ ನಮ್ಮ ವಿದ್ಯಾರ್ಥಿ ಒಕ್ಕೂಟ ಕೂಡ್ಕೊಂಡು ನಾವು ಮಂಗಳವಾರ ದಿವಸ ನಾವೇ ನಮ್ಮ ಸ್ವಂತ ಕೈಯಿಂದನೇ ಹಣನ ಹಾಕಿ ಅಲ್ಲಿ ಜಲ್ಲಿ ಮತ್ತೆ ಮಣ್ಣನ್ನ ಹಾಕಿ ನಾವೇ ರಸ್ತೆಯನ್ನ ರಿಪೇರಿ ಮಾಡ್ತಾ ಇದ್ದೇವೆ ಮಂಗಳವಾರ ದಿವಸ. ಮತ್ತೆ ಎರಡು ಮಡಿಕೆಯನ್ನ ಮಾಡ್ತಾ ಇದ್ದೇವೆ. ಮಡಿಕೆ ಅಂದ್ರೆ ಗೊತ್ತಾಯ್ತಲ್ಲ ಸರ್, ಕಾಣಿಕೆ ಡಬ್ಬನ, ಹುಡುಕೆ ಡಬ್ಬಿ ಮಾಡಿಕೊಂಡು ಒಂದು ಕೈಗಾ ಪ್ರಾಜೆಕ್ಟ್ಗೆ ಈ ಕೈಗಾ ಪ್ರಾಜೆಕ್ಟಿಗೆ ದೇಣಿಗೆ ಅಂದ್ರೆ ಭಿಕ್ಷೆ ದೇಣಿಗೆ ಅಂತ ಮಾಡ್ತಾ ಇದ್ದೇವೆ. ಅದ ನಂತರ ಲೋಕೋಪಯೋಗಿ ಇಲಾಖೆ ಅಂದ್ರೆ PWಗೆ ಭಿಕ್ಷೆ ದೇಣಿಗೆ ಅಂತ ಹೇಳ್ಕೊಂಡು ಮಾಡ್ಕೊಂಡು ಅಲ್ಲಿ ಬರುವಂತಹ ಜನರ ಹತ್ರ ನಾವು 1 ರೂಪಾಯಿ ಹಾಕ್ರಪ್ಪ, ಒಂದು 5 ರೂಪಾಯಿ ಎಷ್ಟು ನಿಮ್ಗೆ ಬರ್ತಾ ಅದು ಹಾಕಿ ಆ ಕಾಣಿಕೆ ಡಬ್ಬನ್ನ ಭಿಕ್ಷೆ ದೇಣಿಗೆಯನ್ನ ನಾವು ಒಂದು PWD ಇಲಾಖೆಗೆ ತಲುಪಿಸ್ತೇವೆ, ಒಂದು ಕೈಗಾ ಪ್ರಾಜೆಕ್ಟ್ಗೆ ತಲುಪಿಸ್ತಾ ಇದ್ದೇವೆ. ಯಾಕಂದ್ರೆ ಇಷ್ಟೆಲ್ಲ ಹೋರಾಟ ಮಾಡ್ಕೊಂಡು ನಮ್ ಪ್ರಯೋಜನ ಇಲ್ಲ ಅಂದ್ರೆ ನಾವು ಏನ್ ಮಾಡ್ಬೇಕು ಹೇಳಿ? 20 ಕೋಟಿ ಸ್ಯಾಂಕ್ಷನ್ ಆಗಿದೆ ಅಂತ ನಮ್ಮ ಮುಂದೆನೆ ಕಾಣಿಸಿದ್ದಾರೆ. ಎಲ್ಲ ಪ್ರಾಜೆಕ್ಟ್ ಮ್ಯಾಪ್ ಕೂಡ ರೆಡಿ ಆಗಿದೆ. ಎಲ್ಲಿ ಹೋಯ್ತು ಹಾಗಾದ್ರೆ? ಹೋಯ್ತೆ ಅಲ್ಲಿ 20 ಕೋಟಿ ಹೋಯ್ತೆ ಎಲ್ಲಿ ಹಾಗಾದ್ರೆ ನೀವು ರಸ್ತೆ ಮಾಡ್ಲಿಲ್ಲ ಅಂದ್ರೆ? ಕರಾಳು ಉತ್ಸವ ಮಾಡ್ಲಿಕ್ಕೆ ನಿಮ್ಮ ಹತ್ರ ಹಣ ಇದೆ, ರಸ್ತೆ ಮಾಡ್ಲಿಕ್ಕೆ ನಿಮ್ಮ ಹತ್ರ ಹಣ ಇಲ್ವಾ? ಇವತ್ತು ಪಾಪ ರಿಕ್ಷಾ ಚಾಲಕರು, ಮಾಲಕರು, ಅವ್ರಿಗೂ ಮಕ್ಕಳು ಮರಿ ಇದ್ದಾರೆ, ವಿದ್ಯಾಭ್ಯಾಸ ಮಾಡ್ಬೇಕು ಅವರು. ಆ ರೂಟಿಗೆ ನೀವು ಇವತ್ತಿಗೂ ಕೇಳಿ ರಿಕ್ಷಾ ಡ್ರೈವರ್ಗೆ ನೀವು ರೈಲ್ವೆ ಸ್ಟೇಷನ್ ಹೋಗ್ತೀರಾ ಅಂದ್ರೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಇವತ್ತು.
ರಮಾಕಾಂತ ಗುನಗಿ, ರೂಪೇಶ್ ಗುನಗಿ, ಚಂದ್ರಕಾಂತ್ ನಾಯ್ಕ್, ಕಾಶಿನಾಥ್ ಬಂಟ್, ಅಶೋಕ್ ಮಾಂಜ್ರೇಕರ್, ಲಾರೆನ್ಸ್ ಮಾರುತಿ, ಗುರು ನಾಯ್ಕ್, ದೇವೇಂದ್ರ ಗುನಗಿ, ಶ್ರೀಪಾದ್ ನಾಯ್ಕ್ ಇದ್ದರು. Canara Plus News, Karwar.